ಈ ರಣಧೀರನ ಎದುರಿಗೆ ಬಂದು ನಿಂತಿರುವ ಗಂಡು ಯಾರೋ ನೀನು?
ನಾನ್ಯಾರು? ಬೆಂಕಿಯ ಉರಿ ಬಿಸಿಲಿನ ರವಿ ಕಿರಣಗಳ ಸೂಸುವ ಈ ರವಿ ವರ್ಮನ ಯಾರೆಂದು ಕೇಳುವಯ? ಮೆಚ್ಚಲೇಬೇಕು ನಿನ್ನ ಕೆಚ್ಚದೆಯನ್ನ. ಈ ರವಿವರ್ಮನ ಹೆಸರನ್ನು ಕೇಳಿದ ಕ್ಷಣವೇ ಕಾನನದಲ್ಲಿ ಕೋಡಾಣುಗಳು ಕಾಡ್ಗಿಚ್ಚಿ ಓಡೋಗುತ್ತವೆ. ಅಂಥದ್ರಲ್ಲಿ ನನ್ನನ್ನೇ ಯಾರೆಂದು ಕೇಳುವಷ್ಟು ಸೊಕ್ಕು ಬಂದಿದ್ದ ಮಗನ ನಿನಗೆ.
ಲೇ ಭಟ್ಟ, ನಿನ್ನಂತೆ ಬಾಯಿಗೆ ಬಂದಂತೆ ಬೊಗಳಿಕೊಂಡು ಬಂದ ನಾಯಿಗಳು ನನ್ನ ಅರಮನೆ ಕಾಯುವ ಕಾವಲುಗಾರರಾಗಿ ಬಿಟ್ಟಿದ್ದಾರಲ್ಲೇ. ಅಂತದರಲ್ಲಿ ನೀನಾವ ಲೆಕ್ಕಲೇ ಭಟ್ಟ? ಸುಮ್ಮನೆ ಈ ಚಕ್ರ ತೀರ್ಥನ ದಾರಿಗೆ ಅಡ್ಡ ಬಂದ ಸಾವಿಂಬ ಚಟ್ಟವನ್ನಾಡಬೇಡ, ಎತ್ತ ಬಡಲೇ ಬಚ್ಚ.
ಲೇ ನಾಯಿ, ಮುಚ್ಚೋ ಬಾಯಿ ಬಾಯಿ. ನಿನ್ನ ನಾಯಿ ಮಾತುಗಳಿಗೆ ಬಗ್ಗುವನಲ್ಲ ಈ ಗಂಡದೆಯ ಸಿರಿ ಗಂಡು. ಲೇ, ಲೇ, ನಿನ್ನ ಗಂಡಸ್ತನಕ್ಕೆ, ನಿನ್ನ ಅಂತಸ್ತಿಗೆ ನನ್ನ ಸವಾಲ್ ಸವಾಲ್. ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಇಡೀ ನಿನ್ನ ಸರ್ವ ಆಸ್ತಿಗೆ ನಾ ಒಡೆಯನಾಗಲಿಲ್ಲ. ನಾನು ರಾಜಕೀಯದ ಮಾಂತ್ರಿಕ ಕುತಂತ್ರನೇ ಅಲ್ಲ ಅಲ್ಲ.
ರಾಜಕೀಯದ ರಣತಂತ್ರಗಳ ಅರಿಯದ ಅವಿವೇಕಿ ನೀನು. ನೀನು ಈ ರಣವಿಕ್ರಮನಿಗೆ ಸವಾಲೆಸುವೆಯಾ? ಈ ರಣವಿಕ್ರಮನ ಎದುರು ನಿಂತು ತೊಡೆ ತಟ್ಟಿದರೆ ತಟ್ಟಿದ ತೊಡೆಯನ್ನು ಕತ್ತರಿಸುವೆ, ಎಚ್ಚರಿಕೆ ಮಗನೇ. ಸುಮ್ಮನೆ ನನ್ನ ಕುತಂತ್ರಕ್ಕೆ ಅಡ್ಡಿ ಬಂದ ನೀನಾಗ.
ಬಲಿದಾನದ ಬಲಿ.
ಲೇ ಕಿರುಬ, ನಿನ್ನ ಜೀವನ ಅಂತ್ಯ ಮಾಡಲೆಂದಲೇ ಸೃಷ್ಟಿಸಿದಾನೆ ಈ ನಾಟಕದ ಕಥಾಲೇಖಕ. ನಿನ್ನನ್ನು ಯಮ ಕಿಂಕರರ ಸಾವಿಂಬುದು ಚಿತ್ರಹಿಂಸೆ ನೀಡಿ ನರಕ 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 ಯಾತನೆ ಸೃಷ್ಟಿಸುವ ಈ ರವಿವರ್ಮನ ಗುರಿ.
ಗುರಿ ಇಟ್ಟು ಬಾಣ ಪ್ರಯೋಗಿಸಲು ಬಂದರೆ ತಿರುಗು ಬಾಣವಾಗಿಸುವ ಕುತಂತ್ರದ ಸರ್ಪಸಕಲ ಈ ತೀರ್ಥ. ಆ ಪ್ರಚಂಡ ರಾವಣಗೆ 10 ತಲೆಗಳಲ್ಲಿ ಕುತಂತ್ರಗಳಿದ್ದರೆ ಈ ಕಲಿಯುಗದ ನರ ರಾಕ್ಷಸನಿಗೆ ಒಂದೇ ತಲೆಯಲ್ಲಿ ನೂರಾರು ಕುತಂತ್ರಗಳ. ನನ್ನ ಕುತಂತ್ರಕ್ಕೆ ಅಡ್ಡ ಬಂದ ನನ್ನ ಬಲಿದಾನಕ್ಕೆ ಬಲಿ ನೀನಾಗಬೇಡ.
ಬಲಿ ಈ ಕಾನನದ ಕಾರಸ್ಥಾನದಲ್ಲಿ ಬಲಿಯಾಗಬೇಕಾದವನು ನೀನು ಕಣೋ ಲುಚ್ಚ ಲುಚ್ಚ. ಆ ಯಮನ ಲೆಕ್ಕಾಚಾರ ಬೇಕಾದರೂ ಅದಲು ಬದಲಾಗಬಹುದು, ಆದರೆ ಈ ವರ್ಮನ ಕೆಂಗಣ್ಣಿಗೆ ಗುರಿ ಯಾವ್ದಾದ್ರು ಮಾತ್ರ ಎಂದು ತಪ್ಪಿಸಿಕೊಳ್ಳಲಾರರು ಕಣೋ ಕಣೋ.
ಕುತಂತ್ರದ ಆಟದಲ್ಲಿ ಇವನು ನನ್ನನ್ನೇ ಮೀರಿಸುವಂತಿದ್ದಾನೆ. ಇವನನ್ನು ನನ್ನ ಜೊತೆಯಲ್ಲಿಟ್ಟುಕೊಂಡರೆ ನನಗೆ ಸಹಾಯಕನಾಗಿರುತ್ತಾನೆ. ನೋಡರು ವರ್ಮ, ಈ ನಿನ್ನ ಬುದ್ಧಿಬಲದ ಜೊತೆ ಈ ಚಕ್ರ ತೀರ್ಥನ ಹಣಬಲ ಜೊತೆಯಾದರೆ ಈ ಕರ್ನಾಟಕವೆಂಬ ಕರುನಾಡಿಗೆ ನಾವಿಬ್ಬರೇ ಮಹಾರಾಜರಾಗಬಹುದು. ಏನು ಹೇಳಿವರ ಇವರ್ಮ?
ಲೇನ ಕುತಂತ್ರದ ನಾಯಿ ನಾಯಿ, ಇದರಲ್ಲೇನಾದರೂ ಎಡವಟ್ಟಾದರೆ ನಿನ್ನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನರ ಹದ್ದಗಳಿಗೆ ಬಿಸಾಕುತ್ತೇನೆ ಮಗನ, ಎಚ್ಚರಿಕೆ.
ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲದಿದ್ದರೆ ನನ್ನ ಸರ್ವ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಬಿಡಲೇ.
ಹೆದರಬೇಡ, ನಾವು ಕನ್ನಡ ತಾಯಿಯ ಮಕ್ಕಳು, ಕನ್ನಡ ತಾಯಿಯ ಮಡಿಲಲ್ಲಿ ಜನಿಸಿರುವ ಮಕ್ಕಳು. ಎಂತಹ ಘಾತಕನಾಗಿರಲಿ, ಎಂತಹ ಒಂದು ಕ್ರೂರಿಯೇ ಆಗಿರಲಿ, ದಯಾ ಎಂದು ಬಂದವರಿಗೆ ಕರುಣೆ ತೋರಿಸುವುದೇ ನಮ್ಮ ಕನ್ನಡ ತಾಯಿಯ. ಲೇ ಚಕ್ರತೀರ್ಥ, ಇಂದಿಗೆ ನಿನ್ನ ಅಟ್ಟಹಾಸವನ್ನು ಬಿಟ್ಟು ನೆಟ್ಟಗೆ ಬದುಕಿದರೆ ಈ ರವಿವರ್ಮನಿಂದ ಪ್ರಾಣ ಭಿಕ್ಷೆ ಬೇಡ್ಕೊಳ್ಳುತ್ತೆ ಬೇಕಾದ್ರೆ. ಆದರೆ ಈಗ ನಾವಿಬ್ಬರು ಗೆಳೆಯರು ತೀರ್ಥ. ಇದೇ ಒಂದು ಸೋಜು ಸಂದರ್ಭದಲ್ಲಿ ನಾವು ಕ್ಲಬ್ಬಿಗೆ ಹೋಗಿ ಮೋಜು ಮಸ್ತು ಮಾಡೋಣ ಬಾ ಗೆಳೆಯ.
ಬಾ ಗೆಳೆಯ, ಹೋಗೋಣ.